ವಿದ್ಯಾರ್ಥಿಗಳೇ, ನೀವು ನೊಮನ್ ನಿಕಲ್ಸನ್ ಬರೆದ "Off to Outer Space Tomorrow Morning" ಈ ಕವಿತೆಯನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳಲು ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನೀವು ಹಿಂಬದಿಯಿಂದ ಎಣಿಕೆ ಪ್ರಾರಂಭಿಸಬಹುದು. ನೀವು ಕೊನೆಯ ಬಾರಿ ನನ್ನನ್ನು ನೋಡಬಹುದು. ನೀವು ಆ ಪ್ಲಾಸ್ಟಿಕ್ ಹುಕ್ನಿಂದ ನನ್ನ ಹೆಲ್ಮೆಟ್ ಅನ್ನು ನನಗೆ ನೀಡಬಹುದು. ನೀವು ನನ್ನ ಹೆಸರನ್ನು ನಿಮ್ಮ ಟೆಲಿಫೋನ್ ಪುಸ್ತಕದಿಂದ ತೆಗೆದು ಹಾಕಬಹುದು. ಏಕೆಂದರೆ ನಾನು ನಾಳೆ ಮುಂಜಾನೆ ಅಂತರಿಕ್ಷ ಯಾನಕ್ಕೆ ಹೋಗುತ್ತೇನೆ. ಅಲ್ಲಿ ಯಾವುದೇ ಕ್ಯಾಲೆಂಡರ್ ಇರುವುದಿಲ್ಲ, ಅಲ್ಲಿ ಯಾವುದೇ ಗಡಿಯಾರ ಇರುವುದಿಲ್ಲ. ಬೆಳಕು ಸ್ವಿಚ್ ಮೇಲೆ ಅವಲಂಬಿತವಾಗಿರುತ್ತದೆ, ಚಳಿಗಾಲ ಬಂಧಿಸಲ್ಪಟ್ಟಿರುತ್ತದೆ. ನನಗೆ ತೂಕಡಿಕೆ ಬಂದಾಗ ಮಲಗುವೆ, ಎಚ್ಚರವಾದಾಗ ಬೇರೆಯವರು ಬಾಗಿಲು ತಟ್ಟದೇ ಏಳುವೆ. ಏಕೆಂದರೆ ನಾನು ನಾಳೆ ಅಂತರಿಕ್ಷ ಯಾನಕ್ಕೆ ಹೊರಡುವೆ. ನಾನು ಯಾವುದೇ ಪತ್ರಗಳನ್ನು ಬರೆಯುತ್ತಿರುವುದಿಲ್ಲ. ನಾನಲ್ಲಿ ಯಾರನ್ನೂ ಭೇಟಿ ಮಾಡಲು ಆಗಲ್ಲ, ಹೊಸ ಸ್ನೇಹಿತರನ್ನು ಗಳಿಸಲಾಗುವುದಿಲ್ಲ. ಏಕಾಂಗಿಯಾಗಿ ಜೈಲು ಶಿಕ್ಷೆ ಅವಧಿ ಮುಗಿಸುವಂತೆ ಬಂಧಿಸಲ್ಪಡುವೆ. ನಾನು ನಾಳೆ ಮುಂಜಾನೆ ಅಂತರಿಕ್ಷ ಯಾನ ಹೋಗಲ್ಪಡುವೆ. ನೌಕೆಯ ಬಾಗಿಲು ಮುಚ್ಚಿದಾಗ ನನ್ನ ಅಂತರಿಕ್ಷ ಹಾರಾಟ ಪ್ರಾರಂಭವಾಗುತ್ತದೆ. ಸೂರ್ಯನನ್ನು ಭೂಮಿ ಸುತ್ತುವಂತೆ ನನ್ನನ್ನು ಟೀಕಫ್ಗಳು ಸುತ್ತುತ್ತಿರುತ್ತವೆ. ನಾನೇ ಗುರುತ್ವಾಕರ್ಷಣೆಯ ಕೇಂದ್ರ, ಅದೊಂದು ಸೌರವ್ಯೂಹ. ಹೊರಡುವೆ ನಾಳೆ ಮುಂಜಾನೆ ಅಂತರಿಕ್ಷ ಯಾನಕ್ಕೆ. ನೀವು ದೂರದಿಂದಲೇ ನನ್ನನ್ನು ಟಿವಿ ಮೂಲಕ ವೀಕ್ಷಿಸಬಹುದು ಮತ್ತು ಫಾಲೋ ಮಾಡಬಹುದು. ದೂರದರ್ಶಕದ ಮೂಲಕ ನಾನು ನಕ್ಷತ್ರಗಳನ್ನು ಹಾಯ್ದು ಹೋಗುವುದನ್ನು ನೀವು ಟ್ರ್ಯಾಕ್ ಮಾಡಬಹುದು. ಆದರೆ ನಾನು ಅಲ್ಲಿದ್ದಾಗ ನಿಮ್ಮನ್ನು ಶಪಿಸುವೆ ಎಂದು ಅಂದುಕೊಳ್ಳಬೇಡಿ. ನಾನು ನಾಳೆ ಮುಂಜಾನೆ ಅಂತರಿಕ್ಷ ಯಾನಕ್ಕೆ ಹೊರಡುವೆ. ರಾಕೆಟ್ಗಳು ನನ್ನನ್ನು ಗ್ಯಾಲಕ್ಸಿಗಳನ್ನು ದಾಟಿ ಹೊತ್ತು ಹೊಯ್ದಾಗ, 20 ಜ್ಯೋತಿರ್ವರ್ಷಗಳು ದಾಟಿದಾಗ ಮೊದಲ ನಿಲುಗಡೆ. ಆಗ ನೀವು ಮತ್ತು ಭೂಮಿ ಮೇಲಿನ ಪ್ರತಿಯೊಬ್ಬರೂ ಉತ್ತುಂಗದ ವಿಜಯ ಸಂಭ್ರಮ ಮಾಡಬಹುದು. ನಾಳೆ ಮುಂಜಾನೆ ನಾನು ಅಂತರಿಕ್ಷ ಯಾನಕ್ಕೆ ಹೊರಡುವೆ.